ವಾಸನ್ ಕಣ್ಣಿನ ಆಸ್ಪತ್ರೆ ಬಾಣಸವಾಡಿ ಶಾಖೆವತಿಯಿಂದ ದಿನಾಂಕ ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಡಯಾಬಿಟಿಕ್ ವಾಕಥಾನ್ ಎಂಬ ಜಾಗೃತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶ್ರೀ ಜಗದೀಶ್ ಐ ಆರ್ ಎಸ್ ಉಪ ಆಯುಕ್ತರು ಆದಾಯ ತೆರಿಗೆ ಇಲಾಖೆ ಸೆಂಟ್ರಲ್ ಸರ್ಕಲ್, ಬೆಂಗಳೂರು ಹಾಗೂ ವಾಸನ್ ಆಸ್ಪತ್ರೆಯ ನುರಿತ ನೇತ್ರ ತಜ್ಞರಾದ ಡಾಕ್ಟರ್ ಹರ್ಷವರ್ಧನ್ ರವರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳು ಮಾತನಾಡಿ ಮಧುಮೇಹ ಕುರಿತಂತೆ ಜೀವನ ಶೈಲಿ ಹಾಗೂ ಅದನ್ನು ತಡೆಗಟ್ಟಲು ಇರುವ ಕ್ರಮಗಳ ಬಗ್ಗೆ ವಿವರಿಸಿದರು. ವಾಕಥಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸುಮಾರು ನಾಲ್ಕು ಕಿಲೋಮೀಟರ್ಗಳ ಕಾಲ್ನಡಿಗೆ ಮೂಲಕ ಕಾರ್ಯಕ್ರಮವನ್ನು ಅಂತ್ಯಗೊಳಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಉದ್ದೇಶ ಮಧುಮೇಹದ ಬಗ್ಗೆ ಅರಿವನ್ನು ಮೂಡಿಸುವುದು ಹಾಗೂ ಮಧುಮೇಹದಿಂದ ಉಂಟಾಗುವ ಡಯಾಬಿಟಿಕ್ ರೆಟಿನೋಪತಿ ಇದರ ಬಗ್ಗೆ ಜಾಗೃತಿ ಮೂಡಿಸುವುದಾಗಿತ್ತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹರ್ಷವರ್ಧನ್ ಕ್ಯಾಟ್ರಾಕ್ಟ್ ಹಾಗೂ ಗ್ಲುಕೋಮ ನೇತ್ರ ಚಿಕಿತ್ಸಾ ತಜ್ಞರು ವಾಸನ್ ಕಣ್ಣಿನ ಆಸ್ಪತ್ರೆ, ಬಾಣಸವಾಡಿ ಶಾಖೆ, ಬೆಂಗಳೂರು.
ವಿಶ್ವ ಮಧುಮೇಹ ದಿನಾಚರಣೆ ನವೆಂಬರ್ ಹದಿನಾಲ್ಕು ನಾವು ಎವ್ರಿ ವರ್ಷ ಆ, ಆಚರಿಸ್ತೀವಿ. ಅದರ ಪ್ರಯುಕ್ತ ನಮ್ಮ ವಾಸನ್ I care ಕಡೆಯಿಂದ ಪಬ್ಲಿಕ್ಕಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಮಾಡೋಣ ಅಂತ ನಾವು ಇವತ್ತೊಂದು ಡಯಾಬಿಟಿಕ್ ವಾಕಥಾನ್ ಅಂತ ಅರೇಂಜ್ ಮಾಡಿದ್ದೀವಿ. ಇದ್ರದ್ದು ಮೇನ್ ಉದ್ದೇಶ ಏನಂತಂದರೆ, ನಮ್ಮ ಪಬ್ಲಿಕಲ್ಲಿ ತುಂಬ ಜನಕ್ಕೆ ಡಯಾಬಿಟಿಸ್ ಅಷ್ಟೇ, ಡಯಾಬಿಟಿಸ್ ಅಂದರೆ ರಕ್ತದಲ್ಲಿ ಶುಗರ್ ಜಾಸ್ತಿ ಇರೋದು ಅಂತ ಅಷ್ಟೇ ಅನ್ಕೊತಾರೆ. ಅದಷ್ಟೇ ಅಲ್ಲ, ಡಯಾಬಿಟಿಸ್ ಇರೋದ್ರಿಂದ ಅದು ನಿಮ್ಮ ದೇಹದೊಳಗಿರೋ ಪ್ರತಿಯೊಂದು ಅಂಗ, ಕಣ್ಣಾಗಿರ್ಬೋದು, ಕಿಡ್ನಿ ಆಗಿರ್ಬೋದು ಅಥವಾ ಹಾರ್ಟ್ ಆಗಿರ್ಬೋದು, ತುಂಬ ಅಂಗಗಳನ್ನು ಅದು ನಿಶ್ಶಬ್ದವಾಗಿ ಸ್ಲೋ ಆಗಿ ಡ್ಯಾಮೇಜ್ ಮಾಡೋಕ್ಕೆ ಶುರು ಮಾಡುತ್ತೆ. ಅದನ್ನು ನಾವು ಪಬ್ಲಿಕ್ಕಿಗೆ ಅವೇರ್ ಅವೇರ್ನೆಸ್ ಮಾಡೋ ಪ್ರಯುಕ್ತ ನಾವು ಇವತ್ತೊಂದು ಡಯಾಬಿಟಿಕ್ ವಾಕಥಾನ್ ಅಂತ ಅರೇಂಜ್ ಮಾಡಿದ್ದೀವಿ. ಆ, ಕಣ್ಣಿನ ಬಗ್ಗೆ ಹೇಳ್ಬೇಕು, ನಾವು ಕಣ್ಣಿನ ಡಾಕ್ಟ್ರೇ, ಕಣ್ಣಿನ ಡಾ ಬಗ್ಗೆ ಹೇಳಬೇಕಂದ್ರೆ ತುಂಬ ಜನ ಏನಿರ್ತಾರೆ, ನಮಗೆ ಡಯಾಬಿಟಿಸ್ ಇದೆ ಬಟ್ ನಮಗೆಲ್ಲ ಚೆನ್ನಾಗಿ ಕಾಣುತ್ತೆ, ನಮಗೇನು ತೊಂದರೆ ಇಲ್ಲ, ನಾವು ಯಾಕೆ ತೋರಿಸ್ಕೋಬೇಕು ಅಂತ ಒಂದು ಇದಿರುತ್ತೆ. ಬಟ್ಟು ಅವ್ರದ್ದು ಪ್ರಾಬ್ಲಮ್ ಇನಿಷಿಯಲ್ ಸ್ಟೇಜಲ್ಲಿ ಗೊತ್ತಾಗಲ್ಲ ಏನು ಪ್ರಾಬ್ಲಮ್ ಇದೆ ಅಂತ. ಅವರು ನಮ್ಮ ಕಡೆ ಬರೋ ಅಷ್ಟೊತ್ತಿಗೆ ಅವ್ರಿಗೆ ಆ, ಸ- ಇದೇನು ಸಿಮ್ಟಮ್ಸ್ ಬರೋ ಟೈಮಲ್ಲಿ ತುಂಬ ಲೇಟ್ ಆಗೋಗ್ಬಿಟ್ಟಿರುತ್ತೆ, ತುಂಬ ಡ್ಯಾಮೇಜ್. ಆವಾಗ ನಾವು ಅಷ್ಟೊಂದು ಹೆಲ್ಪ್ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಯಾರೇ ಡಯಾಬಿಟಿಸ್ ಇರೋರಲ್ಲಿ ಇವತ್ತು ನೀವು ಒಂದು ನಮ್ಮ ಕಡೆಯಿಂದ ತೊಗೊಂಡೋಗ್ಬೇಕು ಉದ್ದೇ ಏನು ಜನ ಕಡೆ ಜನತೆ ಕಡೆ ಒಂದು ಮೆಸೇಜ್ ತೊಗೊಂಡೋಗ್ಬೇಕಂತಂದರೆ, ಎಲ್ಲರೂ ಡಯಾಬಿಟಿಸ್ ಇದ್ದರೂ ಕೂಡ ಇಲ್ಲದೆ ಅಂದರೂ ಕೂಡ, ಎಸ್ಪೆಷಲಿ ಡಯಾಬಿಟಿಸ್ ಇರೋರು, ಅಂದರೆ ಮಧುಮೇಹ ಇರೋರು ಅಂಥ ರೋಗಿಗಳು ನಿಯಮಿತವಾಗಿ every once in six months, ಆರು ತಿಂಗಳಿಗೆ ಒಂದು ಸತಿ ಅಥವಾ ಒಂದು ವರ್ಷಕ್ಕೆ ಒಂದು ಸತಿ ಮಿನಿಮಮ್ ಬಂದು ಚೆಕ್ ಮಾಡಿಸ್ಕೊಂಡು ಅದ್ರಿಗೇನಾದ್ರು ಟ್ರೀಟ್ಮೆಂಟ್ ಇದ್ದರೆ ದಯವಿಟ್ಟು ತಾವು ಟ್ರೀಟ್ಮೆಂಟ್ ತೊಗೊಂಡ್ರೆ, ನಮಗೆ ಟ್ರೀಟ್ ಮಾಡೋದು ಒಂದೇ ಅವಶ್ಯ ಇದಲ್ಲ, ಹೊಣೆಗಾರಿಕೆ ಅಲ್ಲ. ನಮ್ಮ ಹೊಣೆಗಾರಿಕೆ ಏನಂದರೆ ಪಬ್ಲಿಕಲ್ಲಿ ಅವೇರ್ನೆಸ್ ಮಾಡಿ ಅವರಿಗೆ prevention is better than cure ಅಂತ ಕರಿತೀವಿ. ಅಂದರೆ ಬ ರೋಗ ಬರೋದನ್ನೇ ಮುಂಚೆನೇ ತಡೆಗಟ್ಬೋದು. ಆ ಆ ಪ್ರಯುಕ್ತ ನಾವು ಇವತ್ತೊಂದು ಡಯಾಬಿಟಿಕ್ ವಾಕಥಾನ್ನ ಅರೇಂಜ್ ಮಾಡಿದ್ದೀವಿ. ಸೊ ಪಬ್ಲಿಕ್ಕಲ್ಲಿ ಕೇಳ್ಕೊಳ್ಳೋದು ಏನಂತಂದರೆ, ದಯವಿಟ್ಟು ನ ನಿಮ್ಮ ಶುಗರನ್ನು ಕಂಟ್ರೋಲ್ ಇಟ್ಕೊಳ್ಳಿ, ನಿಯಮಿತವಾಗಿ ಎಕ್ಸಸೈಸ್ ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ, ನಿಮ್ಮ ಡಯಟ್ಸ್ನ ಅಂದರೆ ಆಹಾರ ಏನು ಇದೆ ಅದನ್ನು ಸ್ವಲ್ಪ ನೋಡ್ಕೊಳ್ಳಿ, ಆ, ನಿಯಮಿತವಾಗಿ ನಿಮ್ಮ ಬ್ಲಡ್ ಶುಗರ್ ಚೆಕಪ್ ಮಾಡಿಸ್ತಾ ಇರಿ. ಹಾಗೆ ನೀವು ಎಲ್ಲ ಕಣ್ಣಾಗಲಿ ಕಿಡ್ನಿ ಆಗಲಿ ರೆಗ್ಯುಲರಾಗಿ ಚೆಕಪ್ ಮಾಡಿಸ್ಕೊಂಡ್ರೆ ನೀವು ಆರೋಗ್ಯಕರವಾಗಿರ್ಬೋದು, ನಾವು ನಿಮಗೆ ಚೆನ್ನಾಗಿ ಹೆಲ್ಪ್ ಮಾಡ್ಬೋದು. Thank
total ಎಷ್ಟು ಕಿಲೋಮೀಟರ್ ವಾಕಥಾನ್ ಮಾಡ್ತೀರಾ ಸರ್?
ಅರೌಂಡ್ ಒಂದು ಟೂ ಕಿಲೋಮೀಟರ್ ಮಾಡ್ತೀವಿ sir. We have to take permission permission ನಮ್ಗೆ ಪೊಲೀಸ್ ಕಡೆಯಿಂದ ಅಷ್ಟು ಸಿಕ್ಕಿದೆ. So we want to reach as many peace people as possible. ಎಷ್ಟೊಂದು ನಾವು ಮೀಟ್ ಇದು ಮಾಡಿದರೆ ಅದರಲ್ಲಿ ನಿಮ್ಗೆ ರೋಲ್ ಕೂಡ ಇದೆ. ನಿಮ್ಮ ಮುಖಾಂತರ ನಾವು ಎಲ್ಲರಿಗೂ ಹೇಳೋದು ಇಷ್ಟಪಡ್ತೀವಿ. ಆ, ನೀವು ನೀವು you are like amplifiers. ನೀವು ತೊಗೊಂಡೋಗಿ ನಮ್ಮ ಜನತೆಗೆ ನಮ್ಮ ಮೆಸೇಜನ್ನ ತೊಗೊಂಡೋಗಿ. ಸೊ ರೆಗ್ಯುಲರಾಗಿ ನಿಮ್ಮ ಹೆ ಆರೋಗ್ಯ ಬರೀ ರೋಗ ಬಂದಮೇಲೆ ಟ್ರೀಟ್ಮೆಂಟ್ ಕೊಡೋದಷ್ಟೇ ಅಲ್ಲ, ರೋಗ ಬರದೇ ಇರೋದನ್ನು ತಡೆಗಟ್ಟೋದು ಒಂದು ದೊಡ್ಡ ಆ, ಜವಾಬ್ದಾರಿ ಇರುತ್ತೆ. ಅವ್ರ everybody has their own responsibility towards their own self.
Doctor, ಇದನ್ನು ಭಾರತ ಸರ್ಕಾರ ಒಂದು ಮ್ಯಾಂಡೇಟ್ರಿನೇ ಯಾಕೆ ಮಾಡಬಾರ್ದು ಇದನ್ನು ಒಂದು ಟೆಸ್ಟಿಂಗನ್ನು?
ಮಾಡ್ಬೋದು ಸರ್, ಮಾಡ್ಬೋದು.
ಶುಗರ್ ಶುಗರ್ ಟೆಸ್ಟಿಂಗನ್ನು, ಯಾಕೆಂದರೆ diabetes is the mother of all disease ಅಂತ ನನ್ನ ಒಂದು ಇದು.
ಅದರಲ್ಲಿ ಒಂದು ನಮ್ಮ ಕಡೆಯಿಂದ ನಾವು ಎಸ್ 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 ಡಯಾಬಿಟಿಸ್ ಹೆಂಗಂದರೆ ಅದು ಒಂದೇ ಒಂದಲ್ಲ, ಅದು ಪ್ರತಿಯೊಂದು ನಾನು ಹೇಳ್ದಂಗೆ ಪ್ರತಿಯೊಂದು ಅಂಗನೂ ಎಫೆಕ್ಟ್ ಮಾಡುತ್ತೆ. ಆದರೆ ಆಮೇಲೆ ಇನಿಷಿಯಲ್ ಸ್ಟೇಜಲ್ಲಿ ನಿಮ್ಗೆ ಗೊತ್ತಾಗಲ್ಲ ಅದು ಪ್ರಾಬ್ಲಮ್ ಇದೆ ಅಂತ. ಸೊ ಎಷ್ಟೋ ಜನ ನಮ್ಮ ಕಡೆ ಬಂದಾಗ ಆಲ್ರೆಡಿ ತುಂಬ ಡ್ಯಾಮೇಜ್ ಆಗೋಗ್ಬಿಟ್ಟಿರ್ತಾರೆ. ಅವಾಗ ನಾವು ಅಷ್ಟೊಂದು ಚೆನ್ನಾಗಿ ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಗಲ್ಲ. ಟ್ರೀಟ್ಮೆಂಟ್ ಎಲ್ಲ ಇದೆ, ಇವಾಗ ತುಂಬ ಮೆಡಿಕಲ್ ಸೈನ್ಸ್ ತುಂಬ ಡೆವಲಪ್ ಆಗಿದೆ, ಟ್ರೀಟ್ಮೆಂಟ್ ಅವ ಆಪ್ಷನ್ಸ್ ಇದೆ. ಬಟ್ when ನಮಗೆ ತಡೆಗಟ್ಟುವಂಥ ಅವಕಾಶ ಇರುವಾಗ ನಾವು ಯಾಕೆ ಅಲ್ಲಿವರೆಗೂ ಹೋಗಬೇಕು, ಹೋಗಿ ಬಿಡಬೇಕು ಅನ್ನೋದು. ಬ ನಾವು ಸರ್ಕಾರದಲ್ಲಿ ಆವಾಗ ನಮ್ಮ ಕಡೆಯಿಂದನೂ ತುಂಬ ಹಾಸ್ಪಿಟಲ್ ಕಡೆಯಿಂದ ಆಯಿತು ಅಥವಾ ಹೆಲ್ತ್ ಸೆಕ್ಟರ್ ವೈಸ್ ನಾವು ಒಳ್ಳೆಯ ಒಂದು ಇನ್ನೂ ಕೊಡ್ತಾ ಇರ್ತೀವಿ, ಅವ್ರಿಗೆ ಫೀಡ್ಬ್ಯಾಕು ಕೊಡ್ತಾ ಇರ್ತೀವಿ, ಹೇಳ್ತಾ ಇರ್ತೀವಿ. ಆ ಸರ್ಕಾರ ಈ ನಿಟ್ಟಿನಲ್ಲಿ ಕೆಲಸ ಮಾಡಿ ಮಾಡುತ್ತದೆ ಅಂತ ನಮಗೆ ಇದಿದೆ, ಅಶೂರೆನ್ಸ್ ಇದೆ.
Uh, good morning. So the main motive and aim of this awareness walk is, you know, diabetes is a very silent disease. Be it systemically or be it eye anywhere, you will not know the symptoms. So, you know, as you see now, cardiovascular diseases, stroke, and even diabetic retinopathy, all these are complications of diabetes. Prevention is better than cure. So make the people aware, timely screening, help uh, people protect their health, vision, and improve the quality of life. Diabetes is a very silent disease. It mainly affects the vessels anywhere in the body. Retina is highly vascular compared to the other structures in the eye. So retina is the main part of the eye that will be affected by diabetes. In the initial stages, people will not present with any symptoms. They will not be even aware that they have something called as diabetic retinopathy. And you know, it affects blood vessels only like little, where the blood vessels begin to weaken and you know start uh, oozing the contents. But in later stages, in advanced stages, the tiny blood vessels form in the retina that can burst and lead to hemorrhages inside the eye and even lead to retinal detachment where surgical intervention will be required. So to prevent all this, timely awareness and screening are compulsory and necessary. So now people might be thinking, why diabetic retinopathy? Why am I, why do I have a this, have this disease when I've been diabetic since only a month? So, you know, it depends on duration of diabetes, uh, increased blood sugars, any associated kidney disease or anemia. All this can further Worsen this disease. So, you know, every six monthly or yearly checkup is mandatory for all the diabetics, even be it diabetes type one or type two.
Good morning, everyone. Yeah. I understand. I'm way past my student life, but I'm not old enough not to understand that you guys are uh, forcefully brought here. ಆಯ್ತಾ? But still you are here. So instead of uh, chit-chatting, we could well as well learn to uh, learn something about diabetes here and also contribute bit to society at large. Before that, uh, let me clarify one doubt uh, probably half of you have here. Why is a income tax person who is a middle-aged person and uh, far from fit, he is a ambassador for diabetes? That's where I have to commend uh, Vasan Eye Care, because uh, they did not want a lecturer or preacher here. They wanted a mascot, ಅಂದರೆ ಒಂದು ಗೊಂಬೆನ, exactly how an average Indian man look, and wanted to demonstrate what would be the real life challenges. If uh, that is their intention, I actually accept that, because uh, as an income tax officer, I have seen more balance sheet and profit and loss account than treadmills. And I have attended more number of raids than walkathon or uh, running events. And even for me, fitness is not a habit, but rather a hobby to be done in free time or whenever mood permits. And uh, till I was in twenties, I used to think the entire health will take care of itself. Largely, I'll keep it in English. ನಾನು ಕನ್ನಡದವನೇ, even Kannada medium, but I uh, for the benefit of everyone, I'll just keep it in English maximum. So ಆ ಥರ ಕಂಡೀಷನ್ ಇದ್ದಾಗ, you being ambassador, future ambassador of health, play a vital role here. So we all know the causes of diabetes. I don't want to discuss about causative factors in front of doctors and future doctors. Uh, lifestyle change, lifestyle, uh, sedentary lifestyle ಇರ್ಬೋದು, dietary practices, excess sugary foods, ಅಥವಾ lack of physical activity, and combined with once you enter work life, uh, work stress and family stress will all add up to diabetes.